Hi friends, welcome to my channel. Bhagyalakshmi ಧಾರಾವಾಹಿಯಲ್ಲಿ ಏನಾಗ್ತಾ ಇದೆ, ಏನಾಗುತ್ತೆ ತಿಳಿದುಕೊಳ್ಳೋಣ ಬನ್ನಿ. ಶ್ರೇಷ್ಠನ ಮನೆ ಒಳಗಡೆ ಬಿಟ್ಕೊಂಡಿದ್ದಾರೆ ಅತ್ತೆ ಸೊಸೆ ಇಬ್ಬರು. ಅವಳಿಗೆ ತಕ್ಕ ಪಾಠ ಕಲಿಸಬೇಕು ಅಂತ ಹೇಳಿ ನಿರ್ಧಾರ ಮಾಡಿದ್ದಾರೆ. ಆದರೆ ಇವಳು ಶ್ರೇಷ್ಠ ಇಷ್ಟೇ ಹೇಳು ಅವಳು ತಿದ್ಕೊಳ್ಳಲ್ಲ, ತಪ್ಪಂತೂ. ಹಾಗಾಗಿ ಇನ್ಮೇಲೆ ಮನೆ ಜವಾಬ್ದಾರಿ ಎಲ್ಲ ಅವಳಿಗೆ ಕೊಡಬೇಕು, ಅವಳಿಗೆ ಅರ್ಥ ಮಾಡಿಸಬೇಕು ಅಂತ ಹೇಳಿ ಕುಸುಮ ಅವರು ಡಿಸೈಡ್ ಮಾಡಿ ಕುಸುಮ ಅವರು ಪೂರ್ತಿ ಡಿಸೈಡ್ ಮಾಡಿಬಿಟ್ಟಿದ್ದಾರೆ. ಹಾಗಾಗಿ ಭಾಗ್ಯನಿಗೆ ಹೇಳ್ತಾರೆ, ನೋಡು ಇನ್ನು ಮುಂದೆ ನೀನು ಯಾವುದೇ ಕಾರಣಕ್ಕೂ ಅಡುಗೆ ಮನೆಗೆ ಬರಬಾರ್ದು, ಇನ್ಮೇಲೆ ಶ್ರೇಷ್ಠ ನನ್ನ ಮನೆ ಸೊಸೆ, ನಾನು ನನ್ನ ಮಗನ ಸೊಸೆನ ಒಪ್ಕೊಂಡಿದ್ದೀನಿ, ಹಾಗಾಗಿ ಅವಳೇ ಅಡುಗೆ ಮಾಡ್ತಾಳೆ, ನೀನಂತೂ ಈ ಕಡೆ ತಲೆ ಹಾಕಬೇಡ ಅಂತ ಹೇಳಿದಾಗ ಕುಸುಮ ಸರಿಯತ್ತೆ ನೀವು ಹೇಳ್ದಂಗೆ ಆಗಲಿ ಅಂತ ಹೇಳ್ತಾಳೆ. ಈ ಕಡೆ ಕಾಫಿ ಮಾಡಬೇಕಾದ್ರೆ ಬೆಳಿಗ್ಗೆ ಅವಳನ್ನು ನೀರು ಹಾಕಿ ಎಬ್ಬಿಸ್ಬಿಟ್ಟು ಕುಸುಮ ಅವರು ಕಾಫಿ ಮಾಡಮ್ಮ ಎಲ್ಲರಿಗೂ ಅಂತ ಹೇಳಿದಾಗ, ಅತ್ತೆ ಒಂಚೂರು ನನಗೆ ಬರಲ್ವಲ್ಲ ಅಂತ ಅಂದಿದ್ದಕ್ಕೆ, ಹಂಗಂದರೆ ಹೆಂಗಮ್ಮ, ನೀನು ಈ ಮನೆ ಸೊಸೆ ತಾನೇ, ಎಲ್ಲ ಕೆಲಸ ನೀನೇ ಮಾಡಬೇಕು, ಹಾಂ ಎಲ್ಲರನ್ನೂ ಸಂತೋಷವಾಗಿಟ್ಕೊಳ್ಳೋದು ನಿನ್ನ ಜವಾಬ್ದಾರಿ, ಹೋಗು ಅಂತ ಹೇಳಿ ಹೇಳಿದಾಗ ಸೀದಾ ಬಂದ್ಬಿಟ್ಟು ಭಾಗ್ಯನ ಹತ್ರ, ಏ ಭಾಗ್ಯ ನಡಿ ಕಾಫಿ ಮಾಡ್ಬಾ ಅಂತ ಹೇಳ್ತಾಳೆ. ಭಾಗ್ಯ, ನನಗೇನು ಗ್ರಹಚಾರ, ನೀನು ತಾನೇ ಈಗ ಈ ಮನೆ ಸೊಸೆ, ನನಗೆ ಅತ್ತೆ ಮುಂಚೆನೇ ಹೇಳ್ಬಿಟ್ಟಿದ್ದಾರೆ ಅಡುಗೆ ಮನೆಗೆ ಯಾವುದೇ ಕಾರಣಕ್ಕೂ ಹೋಗಬಾರ್ದು ಅಂತ ಹೇಳಿ, ಹಾಗಾಗಿ ನೀನೇ ಮಾಡು ಅಂತ ಹೇಳ್ತಾರೆ. ಈ ಕಡೆ ಹೋಟ್ಲವ್ರು ಫೋನ್ ಮಾಡಿದಾಗ ಭಾಗ್ಯ ಹೇಳ್ತಾಳೆ, ನನಗೆ ಹೇಗಿದ್ರು ನನ್ನ ಗಂಡ ನಮ್ಮ ಮನೆಗೆ ಅಂತ ಹೇಳಿ ಒಬ್ಬರನ್ನ ಕೆಲಸದೋಳು ತಂದು ಕೊಟ್ಟಿದ್ದಾರೆ, ತಂದಿಟ್ಟಿದ್ದಾರೆ, ಹಾಗಾಗಿ ನನಗೆ ಅಡುಗೆ ತಿಂಡಿ ಯೋಚನೆ ಏನೂ ಇಲ್ಲ, ನಾನು ಆರಾಮಾಗಿ ಬರ್ತೀನಿ ಸರ್, ಬೇಗನೆ ಬಂದು ಕರ್ಕೊಂಡೋಗಿ ಅಂತ ಹೇಳಿದಾಗ ಈ ಕಡೆ ಶ್ರೇಷ್ಠ ತುಂಬ ಕೋಪದಿಂದ ಕುದಿಯುತ್ತಾ ಇರ್ತಾಳೆ. ಆದರೆ ಏನು ಮಾಡೋದು, ತಾಂಡವಿಗೋಸ್ಕರ ಎಲ್ಲ ಸಹಿಸ್ಕೊಂಡಿರ್ತಾಳೆ. ಎಷ್ಟೊತ್ತಾದರೂ ಆಮೇಲೆ ಹೋಗಿ ಕಾಫಿ ಮಾಡ್ಕೊಂಬಂದು ಕೊಟ್ಟಾಗ ಎಲ್ಲರೂ ಚೆನ್ನಾಗಿ ಬೈತಾರೆ, ಇದೇನು ಕಾಫಿ ಹೀಗೆ ಮಾಡೋದು, ಒಳ್ಳೆ ಕಲ್ಗಚ್ಚಾಗಿದೆಯಲ್ಲ ಅಂತ ಹೇಳಿ. ಆದರೂ ಕುಸುಮ ಹೇಳ್ತಾರೆ, ಪರವಾಗಿಲ್ಲ ಬಿಡಮ್ಮ, ಕಾಫಿದೇನೋ ಆಯಿತು, ತಿಂಡಿ ಮಾಡಿಬಿಡು, ಹಾಗೆ ಮಧ್ಯಾಹ್ನ ಎಲ್ಲರಿಗೂ ಅಡುಗೆ ನೀನೇ ಮಾಡಬೇಕು ಅಂತ ಹೇಳಿರ್ತಾರೆ. ಆದರೆ ಶ್ರೇಷ್ಠ ತಿಂಡಿ ಅಡುಗೆ ಏನೂ ಮಾಡದೆ ಸುಮ್ಮನೆ ಕಾಯ್ತಾ ಇರ್ತಾಳೆ. ಈ ಕಡೆ ಗುಂಡಣ್ಣ ಅಂತೂ ತುಂಬ ಹಸಿವು ಒದ್ದಾಡ್ತಾ ಇರ್ತಾನೆ. ತನ್ವಿ ಗುಂಡಣ್ಣ ಇಬ್ಬರು ಹೋಗಿ ಅಡುಗೆ ಮನೆ ತುಂಬ ನೋಡ್ತಾರೆ, ಆದರೆ ಅವಳು ಏನೂ ಮಾಡಿರೋಲ್ಲ. ಆಗ ತನ್ವಿ ಹೇಳ್ತಾಳೆ, ನಡಿ ಅಮ್ಮನ ಹತ್ರನಾರು ಹೇಳೋಣ, ಅಮ್ಮ ಆಗಿದ್ದರೆ ಇಷ್ಟೊತ್ತಿಗೆಲ್ಲ ಮಾಡಿಡೋರು, ಹೊಟ್ಟೆ ಹಸಿವು ನನಗೆ ತಡೆಯೋಕ್ಕಾಗ್ತಾಯಿಲ್ಲ ಅಂತ ಹೇಳಿ ಈ ಕಡೆ ಗುಂಡಣ್ಣ ಹೇಳ್ತಾ ಇರ್ತಾನೆ. ಭಾಗ್ಯ ನಿಧಾನವಾಗಿ ಅವ್ರ ಅತ್ತೆ ರೂಮಿಗೆ ಬಂದ್ಬಿಟ್ಟು, ಅತ್ತೆ ಅಂತ ಹೇಳಿದಾಗ, ಏನು ಹೇಳು ಭಾಗ್ಯ? ಅತ್ತೆ ನೋಡಿ ಮಕ್ಕಳು ಇಷ್ಟೊತ್ತಾಯಿತು, ಮಕ್ಕಳು ಉಪವಾಸ ಇರಲ್ಲ, ಅಲ್ದಿರ ಮಾವವರೆಲ್ಲ ಟ್ಯಾಬ್ಲೆಟ್ ತೆಕ್ಕೊಬೇಕು, ಇಷ್ಟೊತ್ತಾದರೂ ತಿಂಡಿ ಅಡುಗೆ ಏನೂ ಆಗಿಲ್ಲ, ತುಂಬ ಕಷ್ಟ ಆಗತ್ತತೆ, ನಾನೇ ಮಾಡಿಬಿಟ್ಟು ಕೆಲ್ಸಕ್ಕೆ ಹೋಗ್ತೀನಿ ಅಂತ ಹೇಳ್ತಾ ಇರ್ತಾಳೆ. ಅಷ್ಟೊತ್ತಿಗೆ ಕುಸುಮ ಅವರು, ನೀನು ಈ ರೀತಿ ಎಲ್ಲ ನೋಡು, ನಾನು ನಿಂಗೆ ಮುಂಚೆನೇ ಹೇಳಿದ್ದೀನಿ ತಾನೆ, ನೀನು ಗಟ್ಟಿ ಮನಸ್ಸು ಮಾಡ್ಕೊಳ್ಳೇಬೇಕು, ನೀನು ಈ ಸವಾಲಲ್ಲಿ ಗೆಲ್ಲಬೇಕು ಅಂತಲೇ ನನಗೆಲ್ಲ ಮಾಡ್ತಾ ಇರೋದು ಅಂತ ಹೇಳಿ ಕುಸುಮ ಅವರಿಗೂ ಅವರಿಗೆ ಹೇಳ್ತಾ ಇರಬೇಕಾದ್ರೆ ಗುಂಡಣ್ಣ ತನ್ವಿ ಅಲ್ಲಿಗೆ ಬರ್ತಾರೆ. ಗುಂಡಣ್ಣ ಬಂದು, ಅಮ್ಮ ನೀನೇನು ಯೋಚನೆ ಮಾಡಬೇಡ ಅಮ್ಮ, ನನಗೇನು ಹೊಟ್ಟೆ ಹಸಿವಿಲ್ಲ ಅಂತ ಹೇಳಿದಾಗ ತನ್ವಿ ನಿಧಾನಕ್ಕಲ್ಲೂ ಇಷ್ಟೋ ತನಕ ಹಶು ಅಂತ ಇದೆಯಲ್ಲೋ ಅಂದಾಗ, ನೀನು ಸುಮ್ಮನಿರು, ಅಮ್ಮನಿಗೋಸ್ಕರ ನಾನು ಇಷ್ಟು ಮಾಡಲ್ಲ ಅಂದರೆ ಹೇಗೆ, ನೀನು ಸುಮ್ಮನಿರು ಅಂತ ಹೇಳಿ ಸನ್ನೆ ಮಾಡಿ, ಅಮ್ಮ ನಂಗೆ ಹಶ್ವಿಲ್ಲ ಕಣಮ್ಮ ಅಂತ ಹೇಳ್ತಾರೆ. ಅದನ್ನು ಕೇಳಿ ಭಾಗ್ಯನಿಗೆ ತುಂಬ ಮನಸ್ಸಿಗೆ ನೋವಾಗುತ್ತೆ. ನನ್ನ ಮಕ್ಕಳು ನನಗೋಸ್ಕರ ಎಷ್ಟು ತ್ಯಾಗ ಮಾಡ್ತಾ ಇದ್ದಾರೆ ಅಂತ ಹೇಳಿ ಅಂದ್ಕೊತಾ ಇರ್ತಾರೆ. ಈ ಕಡೆ ಶ್ರೇಷ್ಠ, ನಾನು ಏನು ಮಾಡೋದು, ನನಗೆ ಅಡುಗೆನೂ ಬರಲ್ಲ, ತಿಂಡಿನೂ ಬರಲ್ಲ, ಏನೋ ಚೆನ್ನಾಗಿಲ್ಲ ಅಂದರೆ ಇವ್ರು ಬೈತಾ ಇರ್ತಾರೆ ಅಂತ ಅಂದ್ಕೊತಾ ಇರ್ತಾಳೆ. ಅಷ್ಟೊತ್ತಿಗೆ ತಾಂಡವ್ ಬರೋದು ನೋಡಿ, ತಾಂಡವ್ ಬಾ ತಾಂಡವ್, ನನಗೆ ಒಂದು ಸ್ವಲ್ಪ ತಿಂಡಿ ಅಡುಗೆಗೆ ಹೆಲ್ಪ್ ಮಾಡು ಅಂದಾಗ ತಾಂಡವ್, ಏ ಹೋಗು ಶ್ರೇಷ್ಠ, ನನಗೆ ಅವಕ್ಕೆಲ್ಲ ಟೈಮ್ ಇಲ್ಲ, ನಿನ್ನ ಕೆಲಸ ನೀನು ಮಾಡು ಅಂತ ಹೇಳಿ ಹೊರಟೋಗ್ಬಿಡ್ತಾನೆ. ಈ ಕಡೆ ಇದ್ದಿದ್ದು ಕೋಪ ಹೆಚ್ಚಾಗತ್ತೆ ಇವಳಿಗೆ. ಏನು ಮಾಡೋದು ಅಂತ ಹೇಳಿ ಕೊನೆಗೆ ಯೋಚನೆ ಮಾಡಿ, ಇಲ್ಲ ಹೋಟ್ಲಿಂದ ತರಿಸ್ಬಿಟ್ರೆ ಅದೇ ಒಳ್ಳೆಯದು, ಯಾರಿಗೂ ಗೊತ್ತಾಗಲ್ಲ ಈ ವರ್ಷ ಶಾವಿಗೆ ಅಂತ ಇದ್ರಲ್ಲ ಅತ್ತೆ, ಅದನ್ನೇ ಮಾಡೋಣ ಅಂತ ಹೇಳಿ ತಕ್ಷಣ ಹೋಟೆಲ್ಗೆ ಆರ್ಡರ್ ಮಾಡ್ತಾಳೆ. ಹೋಟೆಲ್ಗೆ ಆರ್ಡರ್ ಮಾಡಿ ಸ್ವಲ್ಪ ಹೊತ್ತಿಗೆ ಡೆಲಿವರಿ ಬಾಯ್ ಬಂದು ತಿಂಡಿ ಎಲ್ಲಿ ತಿಂಡಿ ಬಿಲ್ಲು ಕೊಟ್ಟಾಗ ತಕ್ಷಣ ಇಸ್ಕೊಂಡು, ಯಾರಾದರೂ ನೋಡಿದ್ರೆ ಕಷ್ಟ, ನೀನು ಹೊರಟೋಗು ಅಂತ ಹೇಳಿ ಕಳಿಸಿ, ಅಪ್ಪ ಅಂತೂ ಇಂತೂ ಬಂತು ತಿಂಡಿ, ಇದನ್ನು ನಾನೇ ಮಾಡಿದ್ದು ಅಂತ ಹೇಳಿ ಅವ್ರ ಮುಂದೆ ಬಿಲ್ಡಪ್ ಕೊಟ್ಬಿಟ್ರೆ ಮುಗ್ದು ಹೋಯಿತು ಅಂತ ಹೇಳಿ ಅಂದ್ಕೊಂಡು ತಿಂಡಿನೆಲ್ಲ ಒಂದು ತಿಂಡಿ ಅಡುಗೆನೆಲ್ಲ ಒಂದು ಪಾತ್ರೆಗೆ ಹಾಕ್ತಾಳೆ. ಹಾಗೆ ಬಿಲ್ಲು ಯಾರಿಗೂ ಗೊತ್ತಾಗಬಾರ್ದು ಅಂತ ಹೇಳಿ ಡಸ್ಟ್ಬಿನ್ನಿಗೆ ಬಿಸಾಕ್ತಾಳೆ. ಆಗ ಎಲ್ಲ ಜೋಡಿಸ್ಬಿಟ್ಟು ಒಳ್ಳೆ ಸುಸ್ತಾಗಿರುವ ಹಾಗೆ ಮುಖ ಮಾಡಿಕೊಂಡು ಡೈನಿಂಗ್ ಟೇಬಲ್ ಮೇಲೆಲ್ಲ ಇಟ್ಟು ತಿಂಡಿ ಎಲ್ಲ ಇಟ್ಟು ಮನೆಯವರನ್ನ ಕರೀತಾಳೆ, ಬನ್ನಿ ಅಡುಗೆ ತಿಂಡಿ ಎಲ್ಲ ಆಗಿದೆ ಅತ್ತೆ, ನೀವು ಹೇಳ್ತಾ ಇದ್ರಲ್ಲ ಶಾವಿಗೆ ಅದು ಮಾಡಿದ್ದೀನಿ ಬನ್ನಿ ಅಂತ ಹೇಳಿ ಕರೀತಾರೆ. ಅಷ್ಟೊತ್ತಿಗೆಲ್ಲ ಹೊರಗಡೆ ಬಂದು ಡೈನಿಂಗ್ ಟೇಬಲ್ ಮೇಲೆ ಕೂತ್ಕೊಂಡು ಕುಸುಮ ಅವರಂತೂ ಇದೇನೇ ಇಷ್ಟು ಗಮ್ ಗಮ್ ಅಂತ ಇದೆ ಅಂತ ಹೇಳಿದಾಗ, ಹೌದತ್ತೆ ನಾನೇ ಮಾಡಿದ್ದು, ಬನ್ನಿ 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 ಅಂತ ಕರೀತಾಳೆ. ಇಲ್ಲಿ ಭಾಗ್ಯನಿಗೆ ಅನುಮಾನ ಬರುತ್ತೆ, ಇವಳು ತಿಂಡಿ ಮಾಡೋಕ್ಕೆ ಸಾಧ್ಯನಾ, ಏನೋ ಗೋಲ್ಮಾಲ್ ನಡೆಸಿದ್ದಾಳೆ ಅಂತ ಹೇಳಿ ಮತ್ತೆ ಅಡುಗೆ ಮನೆಗೆ ಹೋಗಿ ಎಲ್ಲ ಹುಡುಕ್ತಾಳೆ. ಲಾಸ್ಟಿಗೆ ಡೌಟ್ ಬಂದು ಡಸ್ಟ್ಬಿನ್ನಲ್ಲಿ ನೋಡಿದಾಗ ಬಿಲ್ ಸಿಗತ್ತೆ. ಓಹೋ, ಇದ ವಿಷಯ, ಇವಳು ಹೋಟ್ಲಿಂದ ತರಿಸಿ ನಾನೇ ಮಾಡಿರೋದು ಅಂತ ಹೇಳಿ ಹೇಳ್ತಾ ಇದ್ದಾಳೆ. ಇಲ್ಲ, ಇವಳಿಗೆ ಸರಿಯಾಗಿ ಬುದ್ಧಿ ಕಲಿಸ್ಬೇಕು ಅಂತ ಹೇಳಿ ಆ ಬಿಲ್ಲನ್ನು ತೆಕ್ಕೊಂಡೋಗಿ, ಏನು ಶ್ರೇಷ್ಠ ಎಲ್ಲ ನೀನೇನ ಮಾಡಿದ್ದು ಅಂದಾಗ, ಹೌದು ಕಣೆ ಭಾಗ್ಯ ನಾನೇ ಮಾಡಿದ್ದು, ಏನು ಅಂದ್ಕೊಂಡಿದ್ಯಾ ನನ್ನನ್ನು ಅಂತ ಹೇಳಿದಾಗ, ಹೌದಾ, ಹಾಗಾದರೆ ಈ ಬಿಲ್ ಯಾವುದು ಅಂತ ಹೇಳಿ ತೋರಿಸಿದ ತಕ್ಷಣ ಅವಳು ಶಾಕ್ ಆಗ್ತಾಳೆ. ಇದರಿಂದ ಮನೆಯವರ ಮುಂದೆ ನಿಜರೂಪ ಎಲ್ಲ ಬಯಲಾಗತ್ತಾ, ಶ್ರೇಷ್ಠ ಹೇಗೆ ಇದರಿಂದ ಬಚಾವಾಗ್ತಾಳೆ, ಭಾಗ್ಯ ಅವಳಿಗೆ ತಕ್ಕ ಪಾಠ ಹೇಗೆ ಕಲಿಸ್ತಾಳೆ ಅಂತ ಹೇಳಿ ನಾವು ಮುಂದಿನ ಸಂಚಿಕೆಗಳಲ್ಲಿ ತಿಳಿದುಕೊಳ್ಳೋಣ. ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.